Hi friends, welcome back to Nandaadeepa channel. Friends, ತುಂಬ ದಿನ ಆಗಿತ್ತು ನಾನು ಲಾಗ್ ಲಾಗ್ನೇ ಹಾಕಿ ಲಾಗ್ ಮಾಡಿರಲಿಲ್ಲ, ಯಾವುದೇ ರೆಸಿಪಿ ಕೂಡ ಹಾಕಿರಲಿಲ್ಲ, ಯಾವ ವೀಡಿಯೋ ಕೂಡ ಮಾಡಿರಲಿಲ್ಲ. ಒಂದು ಎರಡರಿಂದ ಮೂರು ತಿಂಗಳಾಗೋಗಿತ್ತು. ಕೆಲವು ಕಾರಣಾಂತರಗಳಿಂದ ವೀಡಿಯೋಗಳು ಮಾಡೋಕ್ಕಾಗಿರಲಿಲ್ಲ. ಇನ್ಮೇಲಿಂದ ಡೈಲಿ ಲಾಗ್ಸ್ನ ಅಪ್ಲೋಡ್ ಮಾಡೋಣ ಅಂತ ಇದ್ದೀನಿ. ಸೊ ಇವತ್ತು ಸಂಡೇ, ತುಂಬ ಲೇಟಾಗಿ ಎದ್ದಿದ್ದೀವಿ. ಸೊ ಹಂಗಾಗಿ ವಾಯ್ಸ್ ಅಷ್ಟು ಬರ್ತಾ ಇಲ್ಲ. ಸುಮ್ಮನೆ ಜಸ್ಟ್ ಮುಖಕ್ಕೆ ನೀರು ಹಾಕ್ಕೊಂಡು ಕುಂಕುಮ ಇಟ್ಕೊಂಡಿದ್ದೀನಿ. ಇನ್ನು ಏನು ಕೆಲಸ ಕೂಡ ಮಾಡಿಲ್ಲ. ಸಾರಿ, ತುಂಬ ಅಂದರೆ ಡೈಲಿ ಮಕ್ಕಳ ಸ್ಕೂಲು ಅದು ಇದು ಅಂತ ಬ್ಯುಸಿ ಆಗಿರ್ತಿದ್ವಲ್ವ, ಸೊ ಬೇಗ ಎದ್ದೇಳ್ತಿದ್ದೆ. ಇವತ್ತು ಸಂಡೆ ಸ್ವಲ್ಪ ನಿಧಾನಕ್ಕೆ ಎದ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಎದ್ದಿದ್ದೀನಿ. ಮಗು ಕೂಡ ಇನ್ನೂ ಮಲಗಿದೆ ನೋಡಿ, ಇನ್ನೂ ಎದ್ದಿಲ್ಲ ಯಾರು, ನಾನು ಮಾತ್ರ ಎದ್ದಿದ್ದೀನಿ. ನಮ್ಮ ಮನೆಯವ್ರು ಮಾರ್ಕೆಟ್ಗೆ ಹೋಗಿದ್ದಾರೆ. ಸೊ ಇವತ್ತು ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದೇ ರೀತಿ ಇವತ್ತು ಏನೆಲ್ಲ ರೆಸಿಪಿಗಳು ಮಾಡ್ಕೊಳ್ತೀವಿ ಅಂತಂದರೆ, ನಮ್ಮ ಕೆಲವು ಸ್ಪೆಷಲ್ ಫಿಶ್ ತರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಯಾವ ಫಿಶ್ ತರ್ತಾರೆ ನಮ್ಮ ಮನೆಯವರು, ಆಮೇಲೆ ಅದನ್ನು ಯಾವ್ಯಾವ ಫಿಶ್ ಅಂತಂತಂದರೆ ಒಂದು ಒಂದರಿಂದ ಎರಡು ರೀತಿ ಮೀನು ತರ್ತೀನಿ ಅಂತ ಹೇಳಿ ಹೇಳ್ಬಿಟ್ಟು ಹೋಗಿದ್ದಾರೆ ಅವರು. ನೋಡೋಣ ಯಾವ ಫಿಶ್ ತರ್ತಾರ, ಯಾವ ರೆಸಿಪಿ ಮಾಡ್ತೀವ, ಸಾಂಬಾರು ಮಾಡ್ತೀವ, ಫ್ರೈ ಮಾಡ್ತೀವ, ಸಾಂಬಾರಿಗೆ ಸೂಟೇಬಲ್ ಆಗಂಥ ಫಿಶ್ ತರ್ತಾರ ಅಥವಾ ಫಿಶ್ಶಿಗೆ ಅಲ್ಲ ಸಾರಿ ಫ್ರೈಗೆ ಸೂಟೇಬಲ್ ಆಗಂಥ ಫಿಶ್ ತರ್ತಾರ. ಅದ್ರ ಜೊತೆಗೆ ಚಿಕನ್ ಸಾಂಬಾರು ಕೂಡ ಇದೆ. ನೋಡೋಣ ಯಾವ ಎಲ್ಲ ರೆಸಿ ರೆಸಿಪಿಗಳನ್ನು ನಿಮ್ಮ ಜೊತೆ. ಚಿಕನ್ ಸಾಂಬಾರು ರೆಸಿಪಿಯನ್ನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಬಟ್ ಸಾಂಬಾರು ಅಷ್ಟೇ, ಅದನ್ನು ಏನು ಇದೆಲ್ಲ ಮಾಡಲ್ಲ, ಶೇರ್ ಮಾಡಲ್ಲ. But fish sambar and fish ಫ್ರೈಗೆ separate separate ಬೇರೆ ಬೇರೆ ಫಿಶ್ ತರ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಶೇರ್ ಮಾಡ್ತೀನಿ. ಜೊತೆಗೆ ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ, ಬೆಳಗ್ಗೆ ಇವತ್ತಿನ ಯಾವ ಕೆಲಸಗಳಿಂದ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ನಾನು ಡೈಲಿ ಬೆಳಗ್ಗೆ ಈ ಥರ ಏನಾದರೂ ಒಂದು ತಿಂದ್ಕೊಂಡೇ ಕೆಲಸ ಮಾಡೋದು. ಅಂದರೆ ಇದು ಹೆಲ್ತ್ ಕೂಡ ತುಂಬ ಒಳ್ಳೆಯದಲ್ವ. ತರಕಾರಿ ಬಂದು ಇದೇ ತಿನ್ನೋದಿಲ್ಲ, ಸ್ವಲ್ಪ ಚೇಂಜ್ ಮಾಡ್ಕೊಳ್ತಿರ್ತೀನಿ. ಇವತ್ತಿನ ದಿನ ಮಾತ್ರ ಕ್ಯಾರೆಟು ಜೊತೆಗೆ ಟೊಮೊಟೊ ಮತ್ತು ನೋಡಿರಿ ಇದು sunflower seeds and cucumber seeds ಹೌದು. ಇದನ್ನು ನಾನು ನಾನು ಡೈಲಿ ತಗೊಳ್ತಿರ್ತೀನಿ. ಅಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ತಗೋಬಾರ್ದು, ಸ್ವಲ್ಪ ಸ್ವಲ್ಪ. ಇದು ಬಂದು ಪಂಪ್ಕಿನ್ ಮತ್ತು ಸನ್ಫ್ಲವರ್ ಸೀಡ್ಸ್ ಬಂದು ರಾ ಹೌದು. ಅಂದರೆ ಇದನ್ನು ನಾನು ಹುರ್ದು ತೊಗೊಂಬರ್ಬೇಕಾದ್ರೆ, ನಮ್ಮ ಮನೆಯವ್ರು ತೊಗೊಂಡು ಬರ್ಬೇಕಾದ್ರೆ ರಾ ಸೀಡ್ಸ್ ತಂದಿದ್ದಾರೆ. ಸೊ ನಾನು ಅದನ್ನು ಚೆನ್ನಾಗಿ ಹುರ್ಕೊಂಡು ತಿಂತೀನಿ. ಸೊ ನೋಡಿ, ಅಲ್ಲಿ ಹುರಿದಿರೋದಕ್ಕೆ ಕಾಣಿಸ್ತಿದೆ ನೋಡಿ, ಸ್ವಲ್ಪ ಹುರಿದು ತಿನ್ನಬೇಕು. ಮತ್ತು ಒಂದು ಐದು ಬಾದಾಮಿ ಮತ್ತು ಪಿಸ್ತಾ, ಇದನ್ನು ತಿಂದುಬಿಟ್ಟು ನಾನು ಕೆಲಸ ಮಾಡೋದಕ್ಕೆ ಒಂದು ಎನರ್ಜಿ ಬರುತ್ತೆ. ಸೊ ಇಲ್ಲಿ ನಮ್ಮಮ್ಮ ಆಲ್ರೆಡಿ ಮಾಡೋದಕ್ಕೆ ಇಟ್ಟಿದ್ದರು ಲಿವರ್ ಆ್ಯಂಡ್ ಕಿಡ್ನಿ ಫ್ರೈ. ಇದು ಚಿಕನ್ ಲಿವರ್ ಅದನ್ನ ಫ್ರೈ ಮಾಡೋಣ, ನಮ್ಮ ಮನೆಗೆ ತುಂಬ ಇಷ್ಟ ಇದು. ಸೊ ಹಂಗಾಗಿ ಇದು ಮಾಡಿರೋದು ಲಿವರ್ ಫ್ರೈ. ಅಮ್ಮನೇ ಮಾಡಿದ್ರು ಇವತ್ತು. ಅಮ್ಮ ಅಪ್ಪ ಎಲ್ಲ ಊರಿಗೆ ಹೋಗ್ತಿದ್ದಾರೆ, ತಮ್ಮನೇಲೆಲ್ಲ ಆಲ್ರೆಡಿ ನೋಡಿರ್ತೀರ ನೀವು. ಸೊ ಹಂಗಾಗಿ ನಾವು ಶ್ರಾವಣ ಮಾಸದಲ್ಲಿ ತಿನ್ನೋದಿಲ್ಲ, ಮತ್ತು ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ತಿನ್ನೋಕೆ ಸ್ಟಾರ್ಟ್ ಮಾಡ್ತೀವಿ. ಈ ಕಡೆ ಮುದ್ದೆಗೆ ಇಟ್ಟಿದ್ದಾರೆ. ಅಂದರೆ ರಾತ್ರಿ ಉಳಿದಿರೋ ಮುದ್ದೆನ ನಾವು ವೇಸ್ಟ್ ಮಾಡದೆ ಇವತ್ತ ಮಳೆಗಾಲ ಅಲ್ವಾ, ಸೊ ತಣ್ಣಗಿರುತ್ತೆ ಅಂತೇಳಿ ಅದರಲ್ಲೇ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಾಕ್ಬಿಟ್ಟು ಅಮ್ಮ ಮಾಡ್ತಾರೆ. ನನಗೆ ಆ ಥರ ಮಾಡೋದಕ್ಕೆ ಬರಲ್ಲ. ಸೊ ಅಮ್ಮ ಉಳ್ದಿರೋ ಮುದ್ದೆನೇ ವೇಸ್ಟ್ ಮಾಡದೆ ಈ ಥರ ಮಾಡ್ತಾರೆ. ಒಂದು ಕಡೆ ಲಿವರ್ ಫ್ರೈ ಮತ್ತು ಮುದ್ದೆಗೆ ರೆಡಿ ಮಾಡಿಟ್ಟಿದ್ದಾರೆ. ಅದೆಲ್ಲ ಆದಮೇಲೆ ನೆಕ್ಸ್ಟು ಅನ್ನ ಕೂಡ ರೆಡಿ ಮಾಡಿಟ್ಟಿದ್ರು ಅಮ್ಮ. ಅಂದರೆ ಚಿಕನ್ ಫ್ರೈ ತಂದಿದ್ದು, ಸಾರಿ ಫಿಶ್ನ ತಂದಿದ್ದರು, ಬಟ್ ಇನ್ನೂ ಅದನ್ನು ತೊಳೆದಿರಲಿಲ್ಲ. ಸೊ ಫಸ್ಟ್ ಇದೆಲ್ಲ ಮಾಡಿ ಮುಗಿಸ್ಕೊಂಡ್ರೆ ನೆಕ್ಸ್ಟ್ ಅದನ್ನೆಲ್ಲ ಅದು ಲೇಟಾಗಾದ್ರೂ ಇದನ್ನ ಸ್ವಲ್ಪ ಬೇಗ ತಿನ್ಕೊಳ್ತೀವಿ. ಬೆಳಗ್ಗೆ ಯಾವುದೇ ರೀತಿ ಟಿಫನ್ ರೆಡಿ ಮಾಡಿರಲಿಲ್ಲ. ಸೊ ಹಂಗಾಗಿ ಡೈರೆಕ್ಟ್ ಇದೇ ಮಾಡ್ತಿದ್ವಿ. ಯಾಕಂದರೆ ತುಂಬ ಕೆಲಸ ಜಾಸ್ತಿ ಅವ್ರ ಊರಿಗೆ ಹೋಗೋದ್ರಿಂದ. ಲಿವರ್ ಫ್ರೈ ಈ ಥರ ಇತ್ತು. ನಾನು ಸ್ವಲ್ಪ ಹಾಕ್ಕೊಂಡು ಟೇಸ್ಟ್ ಮಾಡೋಣ ಅಂತೇಳಿ ಸ್ವಲ್ಪ ಚಿಕ್ಕ ಪ್ಲೇಟಲ್ಲಿ ಹಾಕ್ಕೊಂಡು ನೋಡಿದೆ, ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಚಿಕನ್ ರೆಸಿಪಿನ ಕೂಡ ಯಾರಲ್ಲಿ ನಾನು ಶೇರ್ ಮಾಡಿಲ್ಲ. ಏನಕ್ಕಂತಂದರೆ ಚಿಕನ್ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಜೊತೆಗೆ ನೋಡೋದರಿಗೆ ಮತ್ತೆ ಬೇಜಾರಾಗುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ಶೇರ್ ಮಾಡಿಲ್ಲ. ಫಿಶ್ ಸಾಂಬಾರನ್ನ ನಾನು ಶೇರ್ ಮಾಡಿರಲಿಲ್ಲ ಯಾವ ವಿಡಿಯೋದಲ್ಲಿನೂ. ಸೊ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ಮಿಸ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ರೈಸ್ ಕೂಡ ಬಿಸಿ ಬಿಸಿ ರೈಸ್ ಕೂಡ ರೆಡಿಯಾಗಿದೆ. ಇನ್ನೊಂದೇನೆಂದರೆ ಈ Nandaadeepa ಚಾನಲ್ನ ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಇಲ್ಲಿ ಬಿಸಿ ಬಿಸಿ ರಾಗಿ ಮುದ್ದೆ ಕೂಡ ರೆಡಿಯಾಗಿದೆ. ಇಷ್ಟೆಲ್ಲ ಏನಕ್ಕೆ ಮಾಡಿದ್ದೀವಿ ಅಂತಂದರೆ ಬೆಳಗ್ಗೆ, ಮಧ್ಯಾಹ್ನ, ನೈಟ್ ಮೂರು ಟೈಮ್ಗೂ ಊಟಕ್ಕೆ ಆಗಲಿ ಅಂತ ಬೆಳಗ್ಗೆ ಟಿಫನ್ ಕೂಡ ರೆಡಿ ಮಾಡದೆ ಮಾಡ್ಕೊಂಡಿರೋದು ಹೌದು. ನೆಕ್ಸ್ಟು ಬನ್ನಿ, ಫಿಶ್ನ ತೊಳೆದಿರಲಿಲ್ಲ. ಸೊ ನೋಡಿರಿ, ಸಪ್ರೇಟಾಗಿ ಸಾಲ್ಮನ್ ಫಿಶ್ ಒಂದು ಕಡೆ ಇದೆ. ಇವಾಗ ತೋರಿಸ್ತಿರೋ ರೆಡ್ ಪ್ಲೇಟಲ್ಲಿರೋದು ಸಾಲ್ಮನ್ ಫಿಶ್ಶು, ಆ ಕಡೆ ಇರೋದು ಪಾಂಪ್ಲೆಂಟ್ ಹೌದು. ಎರಡು ಇದು ತುಂಬ ಸಾಲ್ಮನ್ ಫಿಶ್ ಬಂದು ತುಂಬ ಅಂದರೆ ತುಂಬ ಒಳ್ಳೆಯದು ಹೆಲ್ತಿಗೆ. ಸೊ ಹಂಗಾಗಿ ಇದು ಒಂದು ಕೆ ಜಿ ನೈನ್ ಫಿಫ್ಟಿ ಏನೋ ಆಯ್ತಂತೆ. ಸೊ ಆದ್ರೂ ತುಂಬ ಒಳ್ಳೆ ಹೆಲ್ತಿಗೆ ತುಂಬ ಒಳ್ಳೆಯದು, ಮಕ್ಳಿಗೆ ತುಂಬ ಒಳ್ಳೆಯದು, ಮಕ್ಕಳಿಗೆ ಜೊತೆಗೆ ದೊಡ್ಡವ್ರಿಗೂ ಎಲ್ರಿಗೂ ಒಳ್ಳೆಯದು ಅಂತ ಹೇಳ್ಬಿಟ್ಟು ಅದನ್ನು ಸಪ್ರೇಟಾಗಿ ಇದನ್ನು ಸಪ್ರೇಟಾಗಿ ತಂದಿದ್ದರು. ಸೊ ಅದು ಅವ್ರು ಹೇಳಿದ್ರಂತೆ ಶಾಪಲ್ಲಿ, ಆ ಸಾಲ್ಮನ್ ಫಿಶ್ ಬಂದುಬಿಟ್ಟು ಸಾಂಬಾರೇ ಮಾಡ್ಕೊಳ್ಳಿ, ಅದು ಚೆನ್ನಾಗಿ ಅದರಿಂದ ನಮಗೇನು ಲಾಭ ಸಿಗುತ್ತಲ್ವ ಅದೆಲ್ಲ ಚೆನ್ನಾಗಿ ಸಿಗುತ್ತೆ, ಬಟ್ ಫ್ರೈಯಲ್ಲಿ ಅಷ್ಟೊಂದು ಇದಾಗಲ್ಲ ಅಂತ ಹೇಳಿದ್ರಂತೆ. ಬಟ್ ನಾನು ಆದ್ರೂ ಫ್ರೈಗೆ ಒಂದು ನಾಲ್ಕು ಪೀಸ್ ಮಾಡ್ಕೊಂಡ್ವಿ. ಇನ್ನು ಮಿಕ್ಕಿದ್ದೆ ಎರಡು ಸಪ್ರೇಟ್ ಸಪ್ರೇಟ್ ಸಾಂಬಾರು ಮಾಡಿಟ್ಟಿದ್ದೀವಿ. ಇದನ್ನು ತೊಳೆದಿರಲಿಲ್ಲ, ಅಲ್ಲಿ ಏನು ತೊಳೆದಿರ್ತಾರಲ್ವ ಅದನ್ನು ಕಟ್ ಮಾಡಿಕೊಂಡು ಬಂದಿರೋದು ಅಷ್ಟೇ. ಮತ್ತು ಮನೇಲಿ ಬಂದಮೇಲೆ ನೀಟಾಗಿ ಮತ್ತೊಂದು ಸಾರಿ ತೊಳಿಬೇಕು ನಾವು. ಇನ್ನು ತೊಳೆಯ ತೊಳೆದಿಲ್ಲ, ಹಂಗೆ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನಾನು ಸಲ್ಮಾನ್ ಫಿಶ್ನ ಇದೇ ಫಸ್ಟ್ ಟೈಮ್ ತಂದಿರೋದು, ಸುಳ್ಳು ಹೇಳ್ಬಾರ್ದು. ಯಾಕಂದರೆ ಇದು ಪಾಂಪ್ಲೆಂಟು ಮತ್ತು ವೆರೈಟಿ ವೆರೈಟಿ ಬೇರೆ ಬೇರೆ ಫಿಶ್ ಎಲ್ಲ, ಓಷನ್ ಫಿಶ್ ಎಲ್ಲ ತಗೊಂಡಿದ್ದೀವಿ. ಬಟ್ ಸಾಲ್ಮನ್ ಫಿಶ್ ಬಂದು ಇದೇ ಫಸ್ಟ್ ಟೈಮ್ ತಂದಿರೋದು. ಚೆನ್ನಾಗಿ ಚೆನ್ನಾಗಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಹಂಗಾಗಿ ಈ ಸರಿ ರೆಸಿ ರೆಸಿಪಿನ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡಿದ್ದೀನಿ. ವಿಡಿಯೋ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ, ಸ್ವಲ್ಪ ಲೆಂತಿ ವಿಡಿಯೋ ಆಗಬಹುದು, ಯಾಕಂತಂದರೆ ಇದು ಅಪ್ಪ ಅಮ್ಮ ಊರಿಗೆ ಹೋಗ್ತಿದ್ದಾರಲ್ವ, ಸೊ ಹಂಗಾಗಿ. ಫ್ರೈಗೆ ನೋಡಿ, ಸಾಲ್ಮನ್ ಫಿಶ್ಗೆ ಫ್ರೈಗೆ ಬಂದುಬಿಟ್ಟು ನಾನು ಫಸ್ಟ್ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ನಾನಿಲ್ಲಿ ಮೊಟ್ಟೆ ಏನು ಯೂಸ್ ಮಾಡಿಲ್ಲ, ಯಾಕಂದರೆ ಇದಕ್ಕೆ ಮೊಟ್ಟೆ ಕೂಡ ಯೂಸ್ ಮಾಡಬಾರ್ದು.
ಇದಷ್ಟು ಹಾಕಿದರೆ ನಾನು ಇಲ್ಲಿ ತೋರಿಸ್ತಾ ಇದೀನಲ್ಲ, ಇಷ್ಟು ಐಟಮ್ ಹಾಕಿದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಇದು ಪೆಪ್ಪರ್ ಪೌಡ್ರು ಸ್ವಲ್ಪ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಈ ಮೂರರ ಜೊತೆಗೆ ನಾವು ಯಾವುದೇ ರೀತಿ ಆಯಿಲ್ ಆಗಲಿ ಎಗ್ಗಾಗಲಿ ಸೇರಿಸ್ಬಾರ್ದು. ಇದು ಇಷ್ಟಕ್ಕೆ ಚೆನ್ನಾಗಾಗುತ್ತೆ, ಒಂದು ಹೊಂದ್ಕೊಳ್ಳುತ್ತೆ. ಮತ್ತು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಈ ಮೂರು ಇಷ್ಟ. ಇದ್ರ ಜೊತೆಗೆ ನೀರನ್ನ ಹಾಕಿ ಮಿಕ್ಸ್ ಮಾಡಬೇಕು. ಯಾವುದೇ ರೀತಿ ಆಯಿಲ್ ಕೂಡ ಮಿಕ್ಸ್ ಮಾಡಬಾರ್ದು, ಯಾಕಂದರೆ ಸಾಲ್ಮನ್ ಫಿಶಲ್ಲಿ ಆಲ್ರೆಡಿ ಸ್ವಲ್ಪ ಆಯಿಲ್ ಕಂಟೆಂಟ್ ಇರುತ್ತೆ. ಆ ಫಿಶ್ದು ಬಂದುಬಿಟ್ಟು ಆಯಿಲ್ ಕೂಡ, ಕುಕ್ಕಿಂಗ್ ಆಯಿಲ್ ಕೂಡ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು ಹೆಲ್ತಿಗೆ. ಅಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅವೆಲ್ಲ. ಜೊತೆಗೆ ಅದು ಸ್ವಲ್ಪ ನಾನು ಅದಕ್ಕೆ ಲೆಮನ್ ಹಿಂಡ್ಕೊಂಡಿದ್ದೀನಿ, ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಇಷ್ಟಾದರೆ ಸಾಕು. ಯಾವುದೇ ರೀತಿ ಕಾರ್ನ್ಫ್ಲೋರು ಅವು ಯಾವುದನ್ನು ಯೂಸ್ ಮಾಡಬಾರ್ದು ಈ ಸಾಲ್ಮನ್ ಫಿಶ್ಶಿಗೆ. ತುಂಬ ಅಂದರೆ ತುಂಬ ಟೇಸ್ಟಿ ಇದೆ, ತುಂಬ ಚೆನ್ನಾಗಿದೆ. ಅಥವಾ ಹೆಲ್ತ್ ಕೂಡ ತುಂಬ ಒಳ್ಳೇದಂತ ಹೇಳಿದ್ನಲ್ವ. ಸೊ ಬಾಯಿಗೂ ಕೂಡ ಹೆಲ್ತಿಗೆ ಒಳ್ಳೇದಲ್ಲದೆ ಬಾಯಿ ಕೂಡ ತಿನ್ನೋದಕ್ಕೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಬೇಗ ಬೇಯುತ್ತೆ ಇದು. ಅಷ್ಟು ಏನು ಇದು ಫಸ್ಟ್ ಆಫ್ ಆಲ್ ಎಲ್ಲ ಫಿಶ್ಗಳು ಕೂಡ ಬೇಗ ಬೇಯುತ್ತೆ, ಅದರಲ್ಲಿ ಇದು ಇನ್ನೂ ತುಂಬ ಬೇಯುತ್ತೆ. ಸೊ ಹಂಗಾಗಿ ನಾನು ಇದು ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ಮತ್ತು ದೊಡ್ಡವ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ ಈ ಫಿಶ್ಶು. ಆಮೇಲೆ ಇದನ್ನು ನಾನು ಶೇರ್ ಮಾಡಿಲ್ಲ, ಇಷ್ಟೇ ತೋರಿಸಿದ್ದೀನಿ, ಯಾಕಂದರೆ ತವಾ ಫ್ರೈ ಎಲ್ರಿಗೂ ಗೊತ್ತಿರುತ್ತೆ ಮಾಡೋದು ಯಾವ ರೀತಿ ಅಂತ. ಸೊ ಹಂಗಾಗಿ ನಾನು ಅದು ತುಂಬ ಲೆಂತ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ತೋರಿಸಿಲ್ಲ. ಈ ಥರ ಮ್ಯಾರಿನೇಟ್ ಮಾಡಿ ಮಾಡಿದ್ದಾದಮೇಲೆ ಒನ್ ಅವರ್ವರೆಗೂ ಇದನ್ನು ಕ್ಲೋಸ್ ಮಾಡಿಬಿಟ್ಟಿರ್ಬೇಕು, ಚೆನ್ನಾಗಿ ಅಬ್ಸರ್ವ್ ಆಗಬೇಕಲ್ವ. ಬೇರೆದೆಲ್ಲ ನಾವು ಸ್ವಲ್ಪ ಹತ್ತು ನಿಮಿಷ ಆ ಥರ ಇಡ್ತೀವಿ, ಯಾಕಂದರೆ ಎಗ್ಗೆಲ್ಲ ಹಾಕಿರ್ತೀವಿ, ಇದರಲ್ಲಿ ಎಗ್ಗು ಆಯಿಲು ಯಾವುದೇ ರೀತಿ ಏನೂ ಹಾಕಿರಲ್ಲಲ್ವ. ಸೊ ಅದನ್ನು ನಾವು ಒನ್ ಅವರ್ವರೆಗೂ ಅದೇ ರೀತಿ ಅಬ್ಸರ್ವ್ ಮಾಡ್ಕೊಳಕ್ಕೆ ಬಿಡಬೇಕು. ನೆಕ್ಸ್ಟು ನಾನು ಫ್ರೈ ಮಾಡಿದ್ದನ್ನ ತೋರಿಸ್ತಾ ಇದ್ದೀನಿ. ತುಂಬ ಬೇಗ ಫ್ರೈ ಆಗುತ್ತೆ, ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಬಿಟ್ಬಿಟ್ರೆ ಹಂಗೆ ಅಂಟ್ಕೊಂಡ್ಬಿಡುತ್ತೆ, ಜಾಸ್ತಿ ಜಾಸ್ತಿ ಮೆ ಫುಲ್ ಮೆತ್ತಗೆ ಕಿತ್ಕೊಂಡು ಹೋಗ್ಬಿಡುತ್ತೆ, ಅಷ್ಟು ಸ್ಮೂತ್ ಇರುತ್ತೆ ಈ ಫಿಶ್ಶು. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಸೂಪರಾಗಿತ್ತು. ಮಕ್ಕಳು ತಿಂದರು, ಎಂಜಾಯ್ ಮಾಡಿದರು. ಆಮೇಲೆ ಅಪ್ಪ ಅಮ್ಮ ಕೂಡ ತಿಂದರು. ಇವತ್ತು ಅವ್ರ ಊರಿಗೆ ಹೋಗೋದಕ್ಕೋಸ್ಕರ ನಾವು ಶ್ರಾವಣ ಮಾಸದಲ್ಲಿ ನಾನ್ ವೆಜ್ಜೇ ಮಾಡಿರಲಿಲ್ಲ. ಸೊ ಇವತ್ತು ಎರಡು ರೀತಿ fish fish sambar, liver fry, chicken sambar ಎಲ್ಲ ಮಾಡಿದ್ವಿ. ಮೂರು ಟೈಮು ತಿನ್ ತಿನ್ಕೊಳ್ಳೋಣ್ರಿ ಅಂತ. ಅಂದರೆ ಅಷ್ಟು ಖಾಲಿ ನಾವಿಬ್ಬರೇ ಇದ್ದರೆ ಸಾಮಾನ್ಯವಾಗಿ ಇಷ್ಟೆಲ್ಲ ತಂದ್ಕೊಳ್ಳಲ್ಲ, ಯಾವುದಾದ್ರು ಒಂದು ತಗೊಳ್ತೀವಿ. ನೋಡಿರಿ, ಇದಕ್ಕೆ ಮೇನ್ ಬಂದುಬಿಟ್ಟು ನಿಂಬೆ ಸಾರಿ ಹುಣಸೆ ಹಣ್ಣು ಮತ್ತು ಇದು ಎರಡು ಸಾಂಬಾರಿಗೆ ಕ್ವಾಂಟಿಟಿ ನಾನು ತಗೊಂಡಿರೋದು. ಒಣ ಹಸಿ ಕೊಬ್ಬರಿ, ಟೊಮೊಟೊ, ಆಮೇಲೆ ಈರುಳ್ಳಿ, ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು, ಬಟ್ ನಾನು ನ್ಯಾಚುರಲಾಗೆ ಹಾಕ್ತಿರೋದಿಲ್ಲಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಬಂದುಬಿಟ್ಟು ನಾನು ಜಾಸ್ತಿ ತೊಗೊಂಡಿದ್ದೀನಿ, ಯಾಕಂದರೆ ಎರಡು ಸಾಂಬಾರಿಗೆ ಸೇರಿಸಿ ತೋರಿಸ್ತಿರೋದು ನಾನು. ಇಲ್ಲಿ ಇಲ್ಲೂ ಅಷ್ಟೇ ರುಚಿಗೆ ತಕ್ಕಷ್ಟು ಉಪ್ಪು, ಸಾಂಬಾರು ಪುಡಿ, ಖಾರ ಪುಡಿ, ಆಮೇಲೆ ಗರಂ ಮಸಾಲ ಮತ್ತು fish masala, fish curry masala ಬರುತ್ತಲ್ವ, ಅದು ಹೌದು. ನಾನು ಇಲ್ಲಿ ಎರಡು ಸಾಂಬಾರಿಗೆ ತೋರಿಸ್ತಾ ಇದ್ದೀನಿ ಮೆಜರ್ಮೆಂಟ್ನೆಲ್ಲ, ಒಂದಕ್ಕೆ ಅಲ್ಲ. ನೆಕ್ಸ್ಟ್ ಬನ್ನಿ, ಇಲ್ಲಿ ನಾನು ಸಾಲ್ಮನ್ ಫಿಶ್ದೊಂದೇ ನಾನು ಮಾಡ್ತಿರೋದು. ನೆಕ್ಸ್ಟು ಪಾಂಪ್ಲೆಂಟ್ ಫಿಶ್ ಬಂದ್ಬಿಟ್ಟು ನಮ್ಮಮ್ಮ ಮಾಡ್ತಾರೆ. ಮ ಫುಲ್ಲು ಎರಡು ರೆಸಿಪಿನೂ ನಾನು ಶೇರ್ ಮಾಡಲ್ಲ, ಇದು ಒಂದು ಮಾತ್ರ ಸೇಮ್. ಇದು ಯಾವ ಅದು ಯಾವ ಥರ ಮಾಡಿದ್ದು ಇದು ಕೂಡ ಸೇಮ್ ಅದೇ ಥರನೇ ಹೌದು. ಫಸ್ಟು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ, ಆಮೇಲೆ ಎರಡಕ್ಕೂ ಸೇರಿಸಿ ರುಬ್ಬಿಟ್ಕೊಂಡಿರೋದಕ್ಕೆ ಅಲ್ವಾ, ಸೊ ಹಂಗಾಗಿ ನಾನು ಸ್ಪೂನಿಂದ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು, ಅಂದರೆ ಫುಲ್ಲು ಇದು ನೀರು ಕೂಡ ಜಾಸ್ತಿ ಆಗಬಾರ್ದು, ಮಸಾಲೆ ಕೂಡ ಜಾಸ್ತಿ ಆಗಬಾರ್ದು. ಹಾಗಾದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ, ತುಂಬ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇನ್ನೊಂದು ಸರಿ ತಿನ್ಬೇಕನ್ಸುತ್ತೆ ಆ ಫಿಶ್, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಆಯಿಲು ಅಷ್ಟು ಜಾಸ್ತಿ ಹಾಕಲೇಬಾರ್ದು ಇದರಲ್ಲಿ, ಆಯಿಲ್ ಕಂಟೆಂಟ್ ಸ್ವಲ್ಪ ಇರುತ್ತೆ ಇದರಲ್ಲಿ ಸಲ್ಮನ್ ಫಿಶಲ್ಲಿ, ಸ್ವಲ್ಪ ನೋಡಿಕೊಂಡು ಆಯಿಲ್ ಹಾಕ್ಕೊಳ್ಬೇಕು. ಆಮೇಲೆ ನೋಡಿರಿ, ನಾನು ಅಲ್ಲಿ ತೋರಿಸಿದ್ನಲ್ವ ನಿಮಗೆ ಮಸಾಲೆ ಸಾಮಾನೆಲ್ಲ, ಅದನ್ನೆಲ್ಲ ನಾನು ಇದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಲೈಟಾಗಿ ಆಯಿಲ್ ಬಿಟ್ಟು ಇನ್ನೇನು ಆಯಿಲ್ ಬಿಟ್ಕೊಳ್ಳುತ್ತೆ ಅನ್ನೋ ಟೈಮಲ್ಲಿ ಹುಣಸೆ ನೀರನ್ನು ಸ್ವಲ್ಪ ಹಿಂಡ್ಕೋಬೇಕು. ಹುಣಸೆ ನೀರು ಬಂದು ಸ್ವಲ್ಪ ಫಿಶ್ಗೆ, ಎಲ್ಲ ಫಿಶ್ಗಳಿಗೂ ಅಷ್ಟೇ ಹುಣಸೆ ಹಣ್ಣಿನ ರಸನ ಸ್ವಲ್ಪ ಜಾಸ್ತಿ ಹಿಂಡಬೇಕು. ಅಂದರೆ ಅದರಲ್ಲಿ ಹುಣಸೆ ಹಣ್ಣಿನ ರಸ ಸ್ವಲ್ಪ ಜಾಸ್ತಿ ಇದ್ದರೆ ಫಿಶನ್ನ ನಾವು ಅದರೊಳಗೆ ಹಾಕಿದಾಗ ಸಮವಾಗಿ ಬ್ಯಾಲೆನ್ಸ್ ಮಾಡುತ್ತೆ. ಮತ್ತು ಟೇಸ್ಟು ಸಖತ್ ಟೇಸ್ಟು ಸೂಪರಾಗಿರುತ್ತೆ ತಿನ್ನೋದಕ್ಕೆ. ರಾಗಿ ಮುದ್ದೆ ಜೊತೆ, ರೈಸ್ ಜೊತೆ ಕೂಡ ತಿಂದರೆ ಚೆನ್ನಾಗಿರುತ್ತೆ. ಅಂದರೆ ಇದಕ್ಕೆ ಜಾಸ್ತಿ ನೀರು ಇಡಬಾರ್ದು, ಎಲ್ರಿಗೂ ಗೊತ್ತಿರುತ್ತೆ ಸಾಮಾನ್ಯವಾಗಿ ಈ ವಿಷಯ. ಸ್ವಲ್ಪ ಮಂದದಲ್ಲೇ ಇರಬೇಕು, ಜಾಸ್ತಿ ನೀರಿಟ್ಟರೆ ಅಷ್ಟು ಟೇಸ್ಟ್ ಬರಲ್ಲ ಫಿಶ್ ಸಾಂಬಾರು. ಸೊ ಹಂಗಾಗಿ ತುಂಬ ಅಂದರೆ ತುಂಬ ಇಷ್ಟ ಫಿಶ್ ಸಾಂಬಾರು ನನಗೆ ಅಂತೂ, ನನ್ನ ಫೇವ್ರೇಟು. ಬಟ್ ನನ್ನ ಮಕ್ಳು ಅಷ್ಟು ತಿನ್ನೋದಿಲ್ಲ, ಸೊ ಹಂಗಾಗಿ ಫ್ರೈ ಮಾಡ್ದು ಮಾಡಿ ಕೊಟ್ಟಿದ್ದು. ಲೈಟಾಗಿ ನೀರು ಬಿಟ್ಕೊಳ್ತಿದೆ ನೋಡಿ. ಸೊ ಹಾಗೆ ನಾನು ಹುಣಸೆ ಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಷ್ಟೇ ಅಂತಲ್ಲ, ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಕಡಿಮೆ ಇದ್ದರೆ ಸ್ವಲ್ಪ ಇನ್ನೂ ಸ್ವಲ್ಪ ಸೇರಿಸ್ಕೊಳ್ಳಿ ನೀವು. ನಾನು ಕೂಡ ಸ್ವಲ್ಪ ನೋಡಿಬಿಟ್ಟು ಇನ್ನೂ ಸ್ವಲ್ಪ ನೋಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ನೀ ಫಿಶ್ ಎಷ್ಟು ಮುಳುಗಬೇಕೋ ಅಷ್ಟನ್ನು ಮಾತ್ರ ನೀರು ಹಾಕ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಫಿಶ್ ಸಾಂಬಾರು ಅಷ್ಟು ಚೆನ್ನಾಗಿ ಬರೋದೇ ಇಲ್ಲ. ಇದೇ ಫಿಶ್ ಅಂತಲ್ಲ, ಎಲ್ಲ ಫಿಶ್ಶಿಗೂ ಅಷ್ಟೇ. ಯಾವೇ ಯಾವುದೇ ಫಿಶ್ ಸಾಂಬಾರು ಮಾಡಿ ಮಾಡಿದ್ರೂ ನೀರು ಕ್ವಾಂಟಿಟಿ ಬಂದು ಫಿಶ್ ಎಷ್ಟು ಮುಳುಗುತ್ತೋ ಅಷ್ಟು ಮಾತ್ರ ಮಾಡಿಕೊಂಡ್ರೆ ಮಾತ್ರ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಬರೋದೇ ಇಲ್ಲ. ಮೇನ್ ಬಂದುಬಿಟ್ಟು ಇದು ಖಾರ ರುಬ್ಕೊಳ್ತೀವಲ್ವ, ಆವಾಗ ಸ್ವಲ್ಪ ಈರುಳ್ಳಿ ಮೇನ್ ಈರುಳ್ಳಿ ಇರಲೇಬೇಕಿಲ್ಲ, ಅಂದರೆ ಅದು ಒಂಥರ ಫಿಶ್ ಸ್ಮೆಲ್ ಬರುತ್ತೆ, ತಿನ್ನೋದಕ್ಕಾಗಲ್ಲ. ಸೊ ಹಂಗಾಗಿ ಈರುಳ್ಳಿ ಮಾತ್ರ ಕಂಪಲ್ಸರಿ ಬೇಕೇ ಬೇಕು ಈ ಫಿಶ್ ಸಾಂಬಾರಿಗೆ. ನೋಡಿ, ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ಅಂದರೆ ಇಷ್ಟು ಮಂದ ಮಂದಾದರೂ ಪರವಾಗಿಲ್ಲ, ನಮಗೆ ಫಿಶ್ ಎಷ್ಟು ಮುಳುಗುತ್ತೋ ಅಷ್ಟು ಮಾತ್ರ ಹಾಕಿ ಚೆನ್ನಾಗಿ ಕುದಿಸಬೇಕು. ಚೆನ್ನಾಗಿ ಕುದಿಸಿದ ಮೇಲೇ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಹಸಿ
ಏನು ನಾವು ಅಷ್ಟು ಕುದಿಸಿ ಆಯಿಲ್ ಬಿಟ್ಕೊಳ್ಳಂಗೆ ಬಿಟ್ಕೊಂಡ್ರೂ ಫಿಶ್ಶು ಅಷ್ಟು ಟೇಸ್ಟ್ ಬರಲ್ಲ ಚೆನ್ನಾಗಿ ಕುದ್ದಿಲ್ಲ ಅಂದರೆ. ಇದು ಚೆನ್ನಾಗಿ ಕುದಿಸಿದಾದಮೇಲೆ ನಾವು ಒಂದೊಂದೇ ಫಿಶನ್ನು ಒಳಗೆ ಹಾಕ್ಬಿಟ್ಟು ಜಾಸ್ತಿ ತಿರುಗಿಸ್ಬಾರ್ದು, ಯಾಕಂದರೆ ಪೀಸ್ ಪೀಸ್ ಆಗಿಬಿಡುತ್ತೆ ಫಿಶ್ಶು. ಸೊ ಹಂಗಾಗಿ ನಾನು ತಲೆನೇ ಫಸ್ಟು, ತಲೆ ಮತ್ತು ಬಾಲನ ಫಸ್ಟ್ ಹಾಕ್ಕೊಳ್ಬೇಕು. ಏನಕ್ಕಂತಂದರೆ ಅದು ಬೇಗ ಬೇಯಲ್ಲ. ಸೊ ಇದು ತುಂಬ ನನಗೆ ಗೊತ್ತಿರಲಿಲ್ಲ, ನಮ್ಮಮ್ಮ ಹೇಳಿದ್ದು. ಹಾಗಾಗಿ ನಾನು ಒಂದೊಂದೇ ಹಾಕ್ಬಿಟ್ಟು ಹೈ ಫ್ಲೇಮಲ್ಲೇ ಮುಚ್ಚಿಟ್ಟು ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ತೋರಿಸ್ತಿರೋದು ಫಿಶ್ ಸಾಂಬಾರು ರೆಡಿ ಆಯ್ತು ನೋಡಿ. ಇದೇ ರೀತಿ ನಮ್ಮಮ್ಮ ಕೂಡ ಆ ಕಡೆ ಸೈಡ್ ಮಾಡ್ತಾಯಿದ್ರು, ಎರಡು ಒಲೆ ಮೇಲೆ ಮಾಡ್ತಾಯಿದ್ವಿ ಇಬ್ಬರು. ಸೊ ಅದನ್ನು ನಾನು ಕವರ್ ಮಾಡೋಕ್ಕಾಗಿರಲಿಲ್ಲ. ಸೊ ಹಂಗಾಗಿ ಇದು ಅಮ್ಮ ಮಾಡಿದ್ದು, ಪಾಂಪ್ಲೆಂಟ್ ಫಿಶ್ ಬಂದು ಅಮ್ಮ ಮಾಡಿದ್ದು, ನಾನು ಸಾಲ್ಮನ್ ಫಿಶ್ನ ನಾನು ಮಾಡಿದೆ. ನೆಕ್ಸ್ಟ್ ಇದೆಲ್ಲ ಆದಮೇಲೆ ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ನನ್ನ ಮಕ್ಳಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿಕೊಂಡು ರೆಡಿ ಆದ್ವಿ. ಮಧ್ಯಾಹ್ನ ನೋಡಿ ಸ್ನಾನ ಮಾಡೋಷ್ಟ್ರಲ್ಲಿ ಲೇಟ್ ಆಗೋಯಿತು. ಅಂದರೆ ಮ ಬಿಸಿಲು ಬರಲಿ ಅಂತ ವೆಯ್ಟ್ ಮಾಡಿದ್ದು, ತುಂಬ ಬಿಸಿಲಿತ್ತು. ನನ್ನ ಮಗಳಿಗೆ ಸ್ನಾನ ಮಾಡಿಸ್ದೆ. ತುಂಬ ಕೋಲ್ಡ್ ಆಗಿತ್ತಲ್ವ, ಹೊರಗಡೆ ಬಿಸಿಲಿಗೆ ನಿಂತ್ಕೊಳ್ಳಿ ಸ್ವಲ್ಪ ಹೊತ್ತು ಅಂತ ಹೇಳಿ ನಾನೇ ಕಳಿಸ್ಕೊಟ್ಟೆ. ಅಷ್ಟರೊಳಗೆ ಇನ್ನೊಬ್ಳು ಚಿಕ್ಕವಳಿಗೂ ಕೂಡ ಸ್ನಾನ ಮಾಡಿಸಿದ್ದಾಯಿತು. ಅವಳು ಕೂಡ ಮಿರರಲ್ಲಿ ನೋಡ್ಕೊಳ್ತಾರೆ ತಲೆ, ಯಾವಾಗಲೂ ಅಷ್ಟೇ ತಲೆ ಬಾಚಿದ ಮೇಲೆ ಇಬ್ಬರು ಕೂಡ ಅಷ್ಟೇ ಮಿರರ್ ಮುಂದೆ ನಿಂತ್ಕೊಂಡು ಫಸ್ಟ್ ನೋಡ್ಕೊಳ್ತಾರೆ, ಹೇರ್ ಸ್ಟೈಲ್ ಚೆನ್ನಾಗಿದೆನಾ ಅಂತ. ಆ ಥರ ಹೆಣ್ಮಕ್ಳಂದ್ರೇ ಅಷ್ಟಲ್ವಾ. ನೋಡಿ ಕೋಲ್ಡ್ ಆಗಿಬಿಟ್ಟದಕ್ಕೆ ಮೂಗೆಲ್ಲ ಒರೆಸ್ಕೊಳ್ತಿದ್ದಾರೆ. ಅಲ್ಲೇ ಹೊರಗಡೆ ಮಂಚ ಕೂಡ ಐತೆ, ಅಂದರೆ ಹೊರಗಡೆ ಕುತ್ಕೊಳ್ಳೋದಕ್ಕೆಲ್ಲ ಹಾಕಿರೋದು ಇದು ಮಂಚ. ಸೊ ಮಕ್ಕಳಿಬ್ಬರು ಅಲ್ಲಿ ನಿಂತ್ಕೊಂಡು ಬಿಸಿಲಲ್ಲಿರಿ ಸ್ವಲ್ಪ ಹೊತ್ತು, ಅಂದರೆ ಫುಲ್ಲು ಮಳೆ ಒಂದು ಫಿಫ್ಟೀನ್ ಡೇಸಿಂದ. ಸೊ ಹಂಗಾಗಿ ಕೋಲ್ಡ್ ಜಾಸ್ತಿಯಾಗಿ ಸ್ವಲ್ಪ ಜ್ವರ ಕೂಡ ಬಂದಿತ್ತು ಮಕ್ಕಳಿಗೆ. ನಮ್ಮಮ್ಮರು ಇನ್ನೇನು ಸಾಯಂಕಾಲ ಹೊರಡಬೇಕು, ಆ ಟೈಮಲ್ಲಿ ಮಕ್ಕಳು ಸೈಕಲ್ ಆಡಿಸ್ಬೇಕು ನೀನು ಅಜ್ಜಿ ಅಂತೇಳಿ ತುಂಬ ಅಳ್ತಿದ್ಲು ಚಿಕ್ಕ ಹುಡುಗಿ. ಹಾಗಾಗಿ ನನ್ನ ಚಿಕ್ಕ ಮಗಳ ಆಸೆಗೋಸ್ಕರ ನಮ್ಮಮ್ಮ ಟೈಮ್ ಆಗಿದೆ ಅಂದ್ರೂ ಒಂದೆರಡು ರೌಂಡ್ ಹಾಕ್ಸ್ ಕಳಿಸ್ಬಿಡ್ತೀನಿ ಬಿಡಮ್ಮ ಅಂತ. ಅಂದರೆ ಅಷ್ಟಿಷ್ಟ ಅವರೇ ಸೈಕಲ್ ಎಳ್ಕೊಡ್ಬೇಕು, ಸೈಕಲ್ ನಮ್ಮ ಅಜ್ಜಿನೇ ಅಂತ. ಪಾಪ ಅವ್ರು ಬಂದಮೇಲೆ ತುಂಬ ಸಾರಿ ಟ್ರೈ ಮಾಡಿದ್ರು ನಮ್ಮಮ್ಮ ಅವ್ರು ನನ್ನ ಮಕ್ಕಳಿಗೆ ಸೈಕಲ್ಗೆ ಈ ಥರ ಆಟ ಆಡಿಸ್ಬೇಕು ಅಂತ. ಬಟ್ ಮಳೆ ಬಿಡ್ತಾನೇ ಇಲ್ಲ. ಈಗ ಒಂದು ತ್ರೀ ಡೇಸಿಂದ ಸ್ವಲ್ಪ ಮಳೆ ಕಡಿಮೆ ಆಗಿರೋ ಆಗಿರೋದ್ರಿಂದ ಇವತ್ತು ಬಿಸಿಲು ಚೆನ್ನಾಗಿತ್ತು. ಹಾಗೆ ಮಕ್ಕಳಿಗೆ ಸ್ನಾನ ಗೀನ ಎಲ್ಲ ಮಾಡೋದು ಮುಗಿಸಿದ್ದಾದಮೇಲೆ ಸ್ವಲ್ಪ ಹೊತ್ತು ಬಿಸಿಲಿಗೆ ಅವರು ಕೂಡ ಅಡ್ಡಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಗಳು ನೋಡಿ, ಚಿಕ್ಕ ಮಗಳು ನಮ್ಮಮ್ಮ ಹಿಂದೆ ಬರ್ತಾರೆ. ಒಟ್ಟು ಟೋಟಲಾಗಿ ಅವಳಿಗೆ ಏನಂದರೆ ಭಯ ಇರಬಾರ್ದು ಅಂದರೆ ಹಿಂದೆ ಒಬ್ರು ಇರಬೇಕು ಚಿಕ್ಕವಳಿಗೆ, ಅಂದರೆ ಅವಳು ಆರಾಮಾಗಿ ಹೋಗ್ತಾಳೆ. ನೋಡಿರಿ ಎಷ್ಟು ಖುಷಿ ಖುಷಿಯಾಗಿ ನಕ್ಕೊಂಡು ಬರ್ತಿದ್ದಾಳೆ ನೋಡಿ, ನನ್ನ ಮುಂದೆ ಬರ್ತಿದ್ದಾಳೆ ಎಷ್ಟು ಚೆನ್ನಾಗಿ ನೋಡಿ. ಅವ್ರ ಅಜ್ಜಿ ಸೈಕಲ್ ಹೊಡ್ಬೇಕಂದ್ರೆ ತುಂಬ ಇಷ್ಟ ಅವಳಿಗೆ. ಸೊ ಹೋಗುವ ಟೈಮಲ್ಲಿ ತು ಅಂದರೆ ನಮ್ಮ ಅಪ್ಪ ಅಮ್ಮಗೆ ಟ್ರೈನು ಸೆವೆನ್ ತರ್ಟಿ ಇರೋದು ಬಂಗಾರಪೇಟೆಯಿಂದ. ಸೊ ಹಂಗಾಗಿ ಇಲ್ಲಿಂದ ಬಂಗಾರಪೇಟೆಗೆ ಒಂದು ಹತ್ತು ಕಿಲೋಮೀಟ್ರ್ ದೂರ ಆಗುತ್ತೆ. ಇಲ್ಲಿ ಒಂದು ಸಿಕ್ಸ್ ತರ್ಟಿ ಇಲ್ಲ ಸಿಕ್ಸ್ಗೆ ಬಿಟ್ಟರೆ ಬಸ್ ಸಿಗೋಷ್ಟು ಸಿಕ್ಕಿದ್ದಾದಮೇಲೆ ಅಲ್ಲಿ ರೀಚ್ ಆಗೋಷ್ಟೊತ್ತಿಗೆ ಸೆವೆನ್ ತರ್ಟಿ ಆಗುತ್ತೆ ಅಂದ್ಕೊಂಡು ಅವರು ಸ್ವಲ್ಪ ಬೇಗ ರೆಡಿ ಆಗೋಣ ಅಂತಂದರೆ ನನ್ನ ಮಕ್ಕಳು ತುಂಬ ಅಳ್ತಾ ಇದ್ಲು. ದೊಡ್ಡವಳಿಗೆ ತುಂಬ ಅಂದರೆ ತುಂಬ ಇಷ್ಟ ನಮ್ಮ ಅಪ್ಪ ಅಮ್ಮ ಅಂದರೆ. ನಾನು ಅಳಬೇಕು, ಅಪ್ಪ ಅಮ್ಮ ಊರಿಗೆ ಹೋಗ್ಬೇಕಾ, ಮಕ್ಳು ಅಳ್ತಾರೆ ನೋಡಿ. ಮ ನಾನು ನನ್ನನ್ನು ಬಿಟ್ಬಿಟ್ಟು ನನ್ನ ಮಗಳು ಅಳ್ತಾ ಇದ್ದಾಳೆ, ತುಂಬ ಅಳ್ತಾ ಇದ್ದಾಳೆ. ಅಜ್ಜಿ ತಾತ ಊರಿಗೆ ಹೋಗ್ತಾ ಇದ್ದಾರೆ ಅಂತ ನಮ್ಮಮ್ಮ ಅವಳಿಗೆ ದುಡ್ಡು ಕೊಟ್ಬಿಟ್ಟು ಸಮಾಧಾನ ಪಟ್ಟರು. ಎಷ್ಟು ಹೇಳಿದ್ರು ಕೂಡ ಸುಮ್ಮನೆ ಇರ್ತಾಯಿಲ್ಲ, ತುಂಬ ಅಳ್ತಾ ಇದ್ಲು. ನಾನು ಕೂಡ ಎಷ್ಟು ಅವಳು ಅಳೋದು ನೋಡಿಬಿಟ್ರೆ ನನ್ನ ಕಣ್ಣಲ್ಲಿ ಕೂಡ ನೀರು ಬರ್ತಾಯಿತ್ತು, ಅಷ್ಟು ಅಳ್ತಾ ಇದ್ಲು. ನಮ್ಮ ಅಪ್ಪ ಅಮ್ಮನ ಹೋಗಬೇಡಿ ಹೋಗಬೇಡಿ ಅಂತ ಅಪ್ಪ ಅಮ್ಮ ಇಬ್ಬರೂ ಸೇರಿ ಅವಳ ಸಮಾಧಾನ ಎಷ್ಟು ಸಮಾಧಾನ ಮಾಡಿದ್ರು ಕೂಡ ಸಮಾಧಾನನೇ ಆಗಿಲ್ಲ. ನಿಜವಾಗ್ಲೂ ನನಗೂ ಕೂಡ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಆ ಚಿಕ್ಕ ಮಗು ಅಷ್ಟು ಅಳ್ತಿದ್ಲು, ಅಷ್ಟು ಹಚ್ಕೊಂಡಿದ್ದಾಳೆ. ಅವ್ರು ಬಂದರೆ ಸಾಕು ನಮ್ಮ ಜೊತೆಗೆ ಮಲಗೋದಿಲ್ಲ, ನಮ್ಮಮ್ಮ ಜೊತೆಗೇ ಮಲಗೋದು. ಅಷ್ಟು ಅಳ್ತಾಯಿದ್ಲು, ತುಂಬ ಅಳ್ತಾಯಿದ್ಲು. ನನಗೂ ಕೂಡ ತುಂಬ ಬೇಜಾರಾಯಿತು. ನಮ್ಮಮ್ಮ ಎಷ್ಟು ಸಮಾಧಾನ ಮಾಡಿದ್ರು ಕೂಡ ಸಮಾಧಾನನೇ ಆಗ್ತಿರ್ಲಿಲ್ಲ. ನೋಡಿ, ಸಾಕಿದ್ದ ಯಾರೂ ಮರೆಯಲ್ಲ ಅಂತಾರೆ. ಅಂದರೆ ಚಿಕ್ಕ ಚಿಕ್ಕ ಮಗು ಇರಬೇಕಾದ್ರೆ ನನಗೆ ಸ್ವಲ್ಪ ಬೇಗ ಇಬ್ಬರು ಮಕ್ಕಳು ಆಗಿರೋದ್ರಿಂದ ದೊಡ್ಡವಳು ನಮ್ಮಮ್ಮನೇ ಜಾಸ್ತಿ ಸಾಕಿರೋದು. ಸೊ ಹಂಗಾಗಿ ನಮ್ಮಮ್ಮ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಅವಳಿಗೆ. ಅವ್ರನ್ನ ಬಿಟ್ಟಿರೋದು ತುಂಬ ಇದು ಮಾಡ್ತಾಳೆ ಅವಳು. ಅವ್ರು ತುಂಬ ದಿನ ಬರಲಿಲ್ಲ ಊರಿಂದ ಅಂದರೆ ಫೋನ್ ಮಾಡಿ ಕರೀತಾಳೆ. ಬಟ್ ದೂರ ಅಲ್ವಾ, ಜಾಸ್ತಿ ಬಂದರೆ ಒಂದು ತಿಂಗಳಲ್ಲಿ ಇಲ್ಲೇ ಇರ್ತಾರೆ, ಇರಲಿಲ್ಲ ಅಂತಂದರೆ ಎರಡು ಮೂರು ತಿಂಗಳು ಬರೋದೇ ಇಲ್ಲ ಅವ್ರು ಆ ಥರ. ಸೊ ಹಂಗಾಗಿ ತುಂಬ ಅಳ್ತಾಯಿದ್ಲು, ತುಂಬ ಸಮಾಧಾನ ಪಟ್ಟರು. ಇವತ್ತೆಲ್ಲ ಫುಲ್ಲು ಡಲ್ ಆಗಿಬಿಟ್ಟಿದ್ದಾಳೆ. ಅವ್ರು ಹೋಗ್ತಾರ ಟೈಮ್ ಆಗ್ತಾ ಆಗ್ತಾ ಇಬ್ಬರು ನೋಡಿ, ನಮ್ಮ ಅಪ್ಪ ಅಮ್ಮ ಇಬ್ಬರು, ಅಜ್ಜಿ ತಾತ ಇಬ್ಬರು ಸೇರಿ ಇಬ್ಬರು ಅವ್ರು ಅವಳಿಗೆ ಸಮಾಧಾನ ಪಡಿಸಿರಿ. ನೆಕ್ಸ್ಟು ನಿನ್ನ ಬರ್ತಡೇಗೆ ನಾವು ಬರ್ತೀವಿ, ನಿನ್ನ ಹತ್ರ ನಾನು ಬರಲ್ಲ ನೋಡು ಅಂತ ನಮ್ಮಮ್ಮ ಕೂಡ ಹೇಳ್ತಾ ಇದ್ರು. ಆದರೂ ಇಲ್ಲ ಅಜ್ಜಿ ಬಾ ಅಂತ ಹೇಳ್ಬಿಟ್ಟು ನೋಡಿ ಹತ್ಕೊಂಡು ಮಲಗಿದ್ದಾಳೆ. ಅವ್ರು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಅವ್ರ ಪಪ್ಪ ಬಂದು ಹೇಳಿದ್ರು ಕೇಳಲಿಲ್ಲ, ನಾನು ಹೇಳಿದ್ರು ಕೇಳಲಿಲ್ಲ. ಆದರೂ ಕೂಡ ಅವ್ರು ಕೊಟ್ಟಿದ್ದ ಹಂಡ್ರೆಡ್ ರುಪೀಸ್ನ ಕೈಯಲ್ಲಿಟ್ಕೊಂಡು ಹತ್ಕೊಂಡು ಮಲಗಿದ್ದಾಳೆ, ಹೋಗಬೇಡಿ ಹೋಗಬೇಡಿ ಅಂತ. ನಮ್ಮಪ್ಪ ಕೂಡ ಸಮಾಧಾನ ಮಾಡ್ಕೊಳಕ್ಕೆ ಎತ್ಕೊಂಡ್ರು ಕೂಡ ತುಂಬ ಅಳ್ತಿದ್ದಾರೆ. ನಮ್ಮಪ್ಪ ಅವಳು ಅಳೋದು ನೋಡಿಬಿಟ್ಟು ತುಂಬ ಬೇಜಾರು ಮಾಡ್ಕೊಳ್ತಿದ್ಲು. ಅಯ್ಯೋ ಇವಾಗ ಹೋಗ್ಲೇಬೇಕಂತ ಏನೂ ಇಲ್ಲ, ನಮ್ಮ ಅಪ್ಪ ಅಮ್ಮಗೆ ಯಾರೂ ಮಕ್ಕಳಿಲ್ಲಲ್ವ. ಸೊ ಆದರೆ ಹೊಲದಲ್ಲಿ ಕೆಲಸ ಇದಾವಲ್ಲ ಅಂದರೆ ಕೆಲವರು ಜಮೀನು ಅಂತ ಹೇಳ್ತೀರಲ್ವ, ಹೊಲದಲ್ಲಿ ನಮ್ಮ ಅಪ್ಪ ಅಮ್ಮದು ಬೆಳೆ ಹಾಕಿದ್ದಾರೆ ಇವಾಗ. ಸೊ ಹಂಗಾಗಿ ಅವ್ರು ಹೋಗಲೇಬೇಕಾಗಿತ್ತು. ಇಲ್ಲಾಂದರೆ ಇಷ್ಟ ಅಳ್ತಿದ್ದಾರೆ ಅಂದರೆ ಅವ್ರು ಇನ್ನೊಂದೆರಡು ದಿನ ಇದ್ದು ಹೋಗ್ತಿದ್ರು. ನನಗೂ ತುಂಬ ಬೇಜಾರಾಗೋಯ್ತು ಅವ್ರು ಹೋಗ್ಬೇಕಾದ್ರೆ ಅಷ್ಟು ಅಳ್ತಿದ್ಲಲ್ಲ ನನ್ನ ಮಗಳು ಅಂತ. ನೋಡಿ, ನನ್ನ ಚಿಕ್ಕ ಮಗಳು ಅಷ್ಟೊಂದು ಹಚ್ಕೊಂಡಿಲ್ಲ, ಇವ್ರು ನನ್ನ ದೊಡ್ಡ ಮಗಳು ಹಚ್ಕೊಂಡಷ್ಟು. ಅವಳು ಹ್ಯಾಪಿಯಾಗಿ ಒಳಗೆ ಹೊರಗೆ ಅಡ್ಡಾಡ್ಕೊಂಡು ಚೆನ್ನಾಗಿದ್ಲು. ಬಟ್ ಇವಳು ಮಾತ್ರ ತುಂಬ ಅಂದರೆ ತುಂಬ ಅಳ್ತಾಯಿದ್ಲು. ಇವಳು ಅಳೋದು ನೋಡಿ ಅವಳು ನಗ್ತಾಯಿದ್ಲು. ಯಾಕೆ ಅಕ್ಕ ನಿನ್ನ ಬರ್ತಡೇಗೆ ಬರ್ತಾರೆ ಅಜ್ಜಿ ತಾತ, ಯಾಕೆ ಅಳ್ತಿದೀಯಾ ಅಂತ ಅವ್ರು ಹೇಳಿದ್ರು ಕೂಡ, ಅವ್ರು ಬಾಯಿ ಮಾಡಿದ್ರು ಕೂಡ ಅವಳು ಮಾತ್ರ ಸ್ವಲ್ಪನೂ ಸ್ಮೈಲೇ ಮಾಡಿಲ್ಲ. ತುಂಬ ಅಳ್ತಾಯಿದ್ಲು ನೋಡಿ, ಕಣ್ಣಲ್ಲೇ ನೀರು ಬರುತ್ತೆ. ಆ ಮಗುಗೆ ಅಷ್ಟು ಲವ್ ನೋಡಿ ಅಜ್ಜಿ ತಾತ ಅಂದರೆ ತುಂಬ. ಅಂದರೆ ನನಗೂ ನಮ್ಮಮ್ಮ ಅಂತಂದರು ತುಂಬ ಬೇಜಾರು ಮಾಡ್ಕೊಳ್ತಿದ್ರು ಫೋನ್ ಮಾಡಿಬಿಟ್ಟು. ನನ್ನ ಮಗಳು ನೋಡ್ರಿ ಎಷ್ಟು ಅಳ್ತಿದ್ದಾಳೆ, ತುಂಬ ಅಳ್ತಿದ್ದಾಳೆ. ಮತ್ತೆ ಇವಳು ಚಿಕ್ಕವಳು ನೋಡಿ ಡ್ಯಾನ್ಸ್ ಮಾಡ್ತಾಳೆ, ಅವಾಗ ಅಷ್ಟೊಂದೇನು ಅಳ್ತಿರ್ಲಿಲ್ಲ. ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ thank you all.